ಎಲ್ಲರಿಗೂ ನಮಸ್ಕಾರ. Atvkarnataka YouTube ಚಾನೆಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಕರ್ಕಾಟಕ ರಾಶಿಯ 2025ನೇ ವರ್ಷದ ಸಂಪೂರ್ಣ ವರ್ಷ ಭವಿಷ್ಯ ಹೇಗಿರುತ್ತದೆ? ಕರ್ಕಾಟಕ ರಾಶಿಯವರಿಗೆ 2025ರಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಅಶುಭ ಫಲಗಳಿಗೆ ಯಾವೆಲ್ಲ ಪರಿಹಾರಗಳು ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಕರ್ಕಾಟಕ ರಾಶಿಯವರಾಗಿದ್ದರೆ, ಕರ್ಕಾಟಕ ರಾಶಿಯವರು ನಿಮ್ಮ ಮನೆಯಲ್ಲಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ತಪ್ಪದೇ ಈ ವಿಡಿಯೋನ ಕರ್ಕಾಟಕ ರಾಶಿಯವರಿಗೆ ಶೇರ್ ಮಾಡಿ, ನಿಮ್ಮ ಕುಟುಂಬದವರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ Atvkarnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿರಿ. ಕರ್ಕಾಟಕ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ ಅಂತ ಮೊದಲಿಗೆ ನೋಡೋಣ. ಕರ್ಕಾಟಕ ರಾಶಿಯವರಿಗೆ 2025ನೇ ವರ್ಷದಲ್ಲಿ 70% ಚೆನ್ನಾಗಿರುತ್ತೆ. 70% ಅಂದರೆ ಬಹಳ ನೀಚವಾದ ಪರ್ಸೆಂಟೇಜ್ ಏನಲ್ಲ, ತುಂಬಾನೇ ಅದೃಷ್ಟದಾಯಕವಾದ ಪರ್ಸೆಂಟೇಜ್ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಶುಭ ಫಲಗಳು ಯಾವುದು ಅಂತ ನೋಡೋದಾದ್ರೆ, ಗುರುವಿನ ಮನೆಗೆ ಕರ್ಕಾಟಕ ರಾಶಿಯವರಿಗೆ ಶನಿ ಬರೋದ್ರಿಂದ ಬಹಳನೇ ಭಾಗ್ಯೋದಯ ಕಾಲ ಅಂತಾನೆ ಹೇಳ್ಬಹುದು. ಇನ್ನು ಭಾಗ್ಯದ ಸ್ಥಾನದಲ್ಲಿ ಶನಿ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ವಿಶೇಷವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ 2025ನೇ ವರ್ಷ. ಗುರುವಿನ ಮನೆಗೆ ಶನಿ ಬಂದಿರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ವಿಪರೀತ rajayoga ಮತ್ತೆ ವಿಪರೀತ ಶನಿ ದೆಸೆ ಶುರುವಾಗುತ್ತೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ 2025ನೇ ವರ್ಷದಲ್ಲಿ ವಿಪರೀತ ಲಾಭ ಅಂತಾನೆ ಹೇಳ್ಬಹುದು. ವಿದ್ಯಾರ್ಥಿಗಳೇನಾದರೂ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿಯನ್ನು ಕಂಡ್ಕೋಬೇಕು ಅಂತಿದ್ರೆ, ಅಥವಾ ಯಾವುದಾದ್ರೂ ವಿದೇಶಕ್ಕೆ ಹೋಗಿ ಅಲ್ಲಿ ಖಂಡಿತವಾಗ್ಲೂ ವಿದ್ಯಾಭ್ಯಾಸ ಮಾಡಬೇಕು ಅಂತಿದ್ರೆ, ಇದೆಲ್ಲವೂ ಕೂಡ ಈ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಆಗತ್ತೆ. ಇನ್ನು ಗುರುವಿನ ಬದಲಾವಣೆಯಿಂದ ಕೊಂಡುಕೊಳ್ಳುವಂತಹ ಯೋಗ ಇದೆ. ಕರ್ಕಾಟಕ ರಾಶಿಯವರೇನಾದರೂ ತಗೋಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕೂಡ 2025ನೇ ವರ್ಷದಲ್ಲಿ ಅವರು ಕೊಂಡ್ಕೊಳ್ತಾರೆ. ಅದು ಜಮೀನೇ ಆಗಿರಬಹುದು, ಅಥವಾ ಮನೆನೇ ಕಟ್ಟಬಹುದು, ಅಥವಾ ಬಂಗಾರನೇ ತಗೋಬೇಕು ಅಂತ ಏನಾದರೂ ಕರ್ಕಾಟಕ ರಾಶಿಯವರು ಅನ್ಕೋತಿದ್ರೆ ಖಂಡಿತವಾಗ್ಲೂ ಕೂಡ 2025ನೇ ವರ್ಷದಲ್ಲಿ ನೀವು ಇದೆಲ್ಲವನ್ನು ಕೂಡ ಮಾಡ್ತೀರಾ. ಜಮೀನ್ ತಗೋಬೇಕು ಅಂತ ತುಂಬಾ ವರ್ಷದಿಂದ ಅನ್ಕೊಂಡು ನೀವು ತಗೊಳಕ್ ಆಗ್ತಿರಲ್ಲ, ಇಲ್ಲ ಮನೆ ಕಟ್ಟಬೇಕು ಅಂತ ಅನ್ಕೊಂಡು ಮನೆ ಕಟ್ಟಕ್ ಆಗ್ತಿರಲ್ಲ, ಬಂಗಾರ ತಗೋಬೇಕು ಅಂತ ಅನ್ಕೊಂಡು ಚಿನ್ನದ ರೇಟು ಜಾಸ್ತಿ ಆಗ್ತಿದ್ಯಲ್ಲಪ್ಪ ಅಂತ ಸುಮ್ಮನಾಗ್ಬಿಟ್ಟಿರ್ತೀರಾ. ಇಷ್ಟೆಲ್ಲವೂ ಕೂಡ ಕರ್ಕಾಟಕ ರಾಶಿಯವರಿಗೆ ಗುರುವಿನ ಬದಲಾವಣೆಯಿಂದ 2025ನೇ ವರ್ಷದಲ್ಲೇ ಆಗತ್ತೆ.
ಇನ್ನು ವಾಹನ ಕೊಳ್ಳುವಂತಹ ಯೋಗ ಕೂಡ ಕರ್ಕಾಟಕ ರಾಶಿಯವರಿಗೆ ಇದೆ. 2025ನೇ ವರ್ಷದಲ್ಲಿ ಕರ್ಕಾಟಕ ರಾಶಿಯವರು ವಾಹನನೂ ಕೂಡ ತಗೋಬಹುದು. ಇನ್ನು ಸ್ವಂತ ವ್ಯಾಪಾರಸ್ಥರಿಗೂ ಕೂಡ ತುಂಬಾನೇ ಅದ್ಭುತವಾಗಿರುತ್ತೆ. ನೀವೇನಾದರೂ ಸ್ವಂತ ವ್ಯಾಪಾರ ಮಾಡ್ತಿದ್ರೆ, ಅದು ಸಣ್ಣ ಪುಟ್ಟ ವ್ಯಾಪಾರದಿಂದ ದೊಡ್ಡ ದೊಡ್ಡ ಬಿಸ್ನೆಸ್ ಆಗಿದ್ರು ಕೂಡ, ಒಟ್ಟಾರೆಯಾಗಿ ನೀವು ಸ್ವಂತ ವ್ಯಾಪಾರ ಮಾಡ್ತಿದ್ರೆ ಇದರಲ್ಲಿ ನಿಮಗೆ ಈ ವರ್ಷ ತುಂಬ ಅಂದರೆ ತುಂಬ ವಿಪರೀತ ಲಾಭ ಅನ್ನೋದು ಆಗುತ್ತೆ. ಹಾಗಾಗಿ ಸ್ವಂತ ವ್ಯಾಪಾರಸ್ಥರಿಗಂತೂ 2025ನೇ ವರ್ಷ ಅದ್ಭುತದಾಯಕವಾಗಿರುತ್ತದೆ. ಬಂಗಾರ ಮಾರಾಟಗಾರರಿಗೆ, ರಿಯಲ್ ಎಸ್ಟೇಟ್ ಅವರಿಗೆ ಬಹಳನೇ ಅತ್ಯದ್ಭುತವಾಗಿರುತ್ತೆ 2025ನೇ ವರ್ಷ. ನೀವೇನಾದರೂ ಬಂಗಾರ ಮಾರಾಟ ಮಾಡ್ತಿದ್ರೆ, ಚಿನ್ನದ ಬಗ್ಗೆ ಬಿಸ್ನೆಸ್ ಮಾಡ್ತಿದ್ರೆ, ಇಲ್ಲ ರಿಯಲ್ ಎಸ್ಟೇಟ್ ಏನಾದರೂ ಭೂಮಿ ಮಾರೋದಾಗಿರಬಹುದು, ಭೂಮಿನ ಕೊಂಡ್ಕೊಂಡು ಅತಿ ಹೆಚ್ಚಿನ ಬೆಲೆಗೆ ಮಾರೋದಾಗಿರಬಹುದು, ಅಥವಾ ಮನೆ ಕಟ್ಟಿ ಮಾರೋದಾಗಿರಬಹುದು, ಇಂತಹ ವ್ಯಕ್ತಿಗಳಿಗೆ ಖಂಡಿತವಾಗ್ಲೂ ಕೂಡ 2025ನೇ ವರ್ಷ ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬಹುದು. ವಿದ್ಯಾರ್ಥಿಗಳು ಮೊದಲೇ ಹೇಳಿದಾಗೆ ವಿದೇಶಕ್ಕೆ ಹೋಗಿ ಖಂಡಿತವಾಗ್ಲೂ ಕೂಡ ಅದರಲ್ಲಿ ಲಾಭನೇ ಪಡ್ಕೋಬೋದು. ಹೊರದೇಶಕ್ಕೆ ಹೋಗಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರೋರು, ಇಲ್ಲ ಹೊರದೇಶಕ್ಕೆ ಹೋಗಿ ಅಲ್ಲೇ ಇದ್ದು ನಾವು ವ್ಯಾಪಾರ ವ್ಯವಹಾರನ ಮಾಡಿಕೊಂಡು ನಮ್ಮ ಜೀವನನ ಸಾಗಿಸಬೇಕು ಅಂತ ಏನಾದರೂ ಕರ್ಕಾಟಕ ರಾಶಿಯವರು ಅಂದ್ಕೊಂಡಿದ್ರೆ, ಹಾಗೇನೆ ಅಲ್ಲೇನಾದರೂ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಇದು ಕರ್ಕಾಟಕ ರಾಶಿಯವರಿಗೆ ಆಗತ್ತೆ. ಇನ್ನು ಎಕ್ಸ್ಪೋರ್ಟು ಇಂಪೋರ್ಟು ಏನೇ ಕೆಲಸ ಮಾಡೋದಿದ್ರು, ಅಂದರೆ ಕೊಂಡ್ಕೊಳ್ಳೋದು, ಕೊಂಡ್ಕೊಂಡು ಹೆಚ್ಚಿನ ವ್ಯವಹಾರ ಮಾಡೋದು, ಇಂಥವ್ರಿಗೆ ಖಂಡಿತವಾಗ್ಲೂ ಕೂಡ 2025ರಲ್ಲಿ ಒಳ್ಳೆಯದಾಗುತ್ತೆ. ಇನ್ನು ವಿದ್ಯುತ್ಗೆ ಸಂಬಂಧಪಟ್ಟಂತಹ ಕೆಲಸಗಾರರಿಗೆ ವಿಪರೀತವಾದ ಲಾಭ ಬರುತ್ತೆ 2025ರಲ್ಲಿ. ಇನ್ನು ಬಿಸ್ನೆಸ್ ಮಾಡೋರ್ಗಂತೂ ತುಂಬಾ ಲಾಭ ಇರುತ್ತೆ. ನೀವು ಮೊದಲೇ ಹೇಳಿಲ್ವಾ, ಸ್ವಂತ ವ್ಯಾಪಾರ ಮಾಡಿಕೊಂಡು ಬಿಸ್ನೆಸ್ ಮಾಡೋರಿಗೆ ಈ ವರ್ಷ ತುಂಬಾ ಲಾಭನ ತಂದ್ಕೊಡುತ್ತೆ. ಇನ್ನು ಗುಪ್ತ ಧನ ಪ್ರಾಪ್ತಿಯಾಗುತ್ತೆ. ನೀವು ಅಂದ್ಕೊಂಡೇ ಇರಲ್ಲ, ಆ ರೀತಿಯಾಗಿ ಹಣನ 2025ನೇ ವರ್ಷದಲ್ಲಿ ನೀವು ಪಡ್ಕೋತೀರಾ. ದಿಢೀರ್ ಲಾಟ್ರಿ ಹೊಡೆಯುತ್ತೆ ಅಂತಾನೆ ಹೇಳ್ಬಹುದು. ನೀವು ಯಾವತ್ತಾದರೂ ಲಾಟ್ರಿ ತಗೊಂಡಿರ್ತೀರಾ, ಆ ಲಾಟ್ರಿಗೆ ಸಂಬಂಧಪಟ್ಟಂತೆ ನೀವು ಯೋಚನೆ ಮಾಡ್ತಿರ್ತೀರಾ, ಏನಪ್ಪ ನನಗೆ ಲ್ಯಾಟ್ರಿನೇ ಹೊಡೆಯಲ್ಲ ಅಂತ. ಅಂತಹ ಲ್ಯಾಟ್ರಿ ಎಲ್ಲ ಈ ವರ್ಷದಲ್ಲಿ ಹೊಡಿಬೋದು ಅಂತಾನೆ ಹೇಳ್ಬಹುದು. ಷೇರು ಮಾರುಕಟ್ಟೆ ವ್ಯವಹಾರರಿಗೆ ತುಂಬಾ ಲಾಭವಾಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ನೀವೇನಾದರೂ ಹಣನ ಇನ್ವೆಸ್ಟ್ ಮಾಡ್ತಿದ್ರೆ, ಮ್ಯೂಚುವಲ್ ಫಂಡ್ಸ್ಗೆ ಹಾಕ್ತಿದ್ರೆ, ಈ ಥರ ಏನಾದರೂ ನೀವು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ರೆ ಅದು ಈ ವರ್ಷದಲ್ಲಿ ನಿಮ್ಮ ಕೈಗೂಡುತ್ತೆ ಅಂತಾನೆ ಹೇಳ್ಬಹುದು. ಇನ್ನು ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಕೆಲಸದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಇವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಕಲಾವಿದ್ರಿಗೂ ಕೂಡ ತುಂಬಾ ಲಾಭದಾಯಕವಾದ ವರ್ಷ ಅಂತಾನೆ ಹೇಳ್ಬಹುದು. ಇಷ್ಟೆಲ್ಲ ಶುಭ ಫಲಗಳನ್ನ ಕರ್ಕಾಟಕ ರಾಶಿಯವರು 2025ನೇ ವರ್ಷದಲ್ಲಿ ನೋಡೋದಾದ್ರೆ, ಇನ್ನು ಶುಭ ಫಲಗಳೇ ಇದೆ, ಅಶುಭ ಫಲಗಳೇನು ಬರೋದೇ ಇಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ಅಶುಭ ಫಲಗಳು ಕೂಡ ಸ್ವಲ್ಪ ಇದೆ. ಹೇಳಿಲ್ವಾ ಮೊದಲೇ ಒಂದು 30% ತೊಂದರೆನೂ ಕೂಡ ಕರ್ಕಾಟಕ ರಾಶಿಯವ್ರಿಗೆ ಇರುತ್ತೆ. ಅದರಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಏನಪ್ಪ ತೊಂದರೆ ಅಂತ ಹೇಳಿದ್ರೆ, ಸರ್ಕಾರಿ ಕೆಲಸಗಾರರಿಗೆ ಮೊದಲನೇದಾಗಿ ಸ್ವಲ್ಪ ತೊಂದರೆ ಇರುತ್ತೆ.
ಸರ್ಕಾರಿ ಕೆಲಸ ಮಾಡೋರು ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು. ಹೆಚ್ಚು ಪ್ರಯಾಣವಿರುವುದರಿಂದ ಆರೋಗ್ಯದಲ್ಲಿ ಹುಷಾರಾಗಿರಬೇಕು. 2025ನೇ ವರ್ಷದಲ್ಲಿ ಕರ್ಕಾಟಕ ರಾಶಿಯವರು ತುಂಬ ಅಂದರೆ ತುಂಬಾ ಪ್ರಯಾಣನ ಬಳಸೋದ್ರಿಂದ ನೀವು ಹುಷಾರಾಗಿರಬೇಕು. ನಿಮ್ಮ ಆಯಸ್ಸಿಗೆ ಕಂಟಕ ಬರಬಹುದು, ಎಚ್ಚರವಾಗಿರಿ. ಕುಟುಂಬದಲ್ಲಿ ಕಲಹ ಹೆಚ್ಚಾಗುತ್ತೆ. ಅಣ್ಣ ತಮ್ಮಂದಿರ ನಡುವೆ ಜಗಳಗಳು ವಿಪರೀತವಾಗಬಹುದು. ಅಕ್ಕ ತಂಗಿಯರ ನಡುವೆ ಜಗಳಗಳು ಬರಬಹುದು. ತಂದೆ ತಾಯಿಯರನ್ನು ದೂರ ಮಾಡಿಕೊಳ್ಳುವಂಥದ್ದು ಈ ಕರ್ಕಾಟಕ ರಾಶಿಯವರಿಗೆ 2025ನೇ ವರ್ಷದಲ್ಲಿ ಸರ್ವೇ ಸಾಮಾನ್ಯ. ಆದರೆ ನೀವು ತಾಳ್ಮೆಯಿಂದ ಇರಬೇಕು. ಯಾಕಂದರೆ 30% ಯಾಕೆ ಅಶುಭ ಅಂತ ಹೇಳಿದರೆ ಮೇನ್ ಪಾಯಿಂಟ್ ಬಂದು ಇದೇನೆ. ಯಾಕಂದರೆ ನಮ್ಮ ಕುಟುಂಬದಲ್ಲೇ ನಮಗೆ ಕಲಹ ಆಗೋದ್ರೆ ನಮ್ಮ ಮನಸ್ಸಲ್ಲಿ ಶಾಂತಿನೇ ಇರೋದಿಲ್ಲ. ನಾವು ಹೊರಗಡೆ ಎಷ್ಟೇ ಲಾಭ ತಗೊಂಡ್ರೂ ಕೂಡ ನಮಗೆ ಇದೇ ಯೋಚನೆ ಬರ್ತಿರುತ್ತೆ. ಹಾಗಾಗಿ ಅಣ್ಣ ತಮ್ಮಂದಿರ ನಡುವೆ, ಅಕ್ಕ ತಂಗಿಯರ ನಡುವೆ ಜಗಳ ಇದ್ದರೆ ಅದನ್ನು ನೀವು ಸರಿ ಮಾಡ್ಕೊಳ್ಳಿ. ತಂದೆ ತಾಯಿಯಿಂದ ದೂರ ಉಳಿಯೋದನ್ನು ನೀವು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಇಷ್ಟೇ ಕರ್ಕಾಟಕ ರಾಶಿಯವರಿಗೆ ಅಶುಭ ಫಲ. ಇನ್ನು ದುಶ್ಚಟದಿಂದನೂ ದೂರ ಇದ್ರೇ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ಈ ಅಶುಭ ಫಲಗಳಿಗೆ ಪರಿಹಾರ ಏನು ಅಂತ ಹೇಳೋದಾದರೆ, ಕರ್ಕಾಟಕ ರಾಶಿಯ ಅಧಿಪತಿ ಬಂದು ಅಮ್ಮನವರು. ಅಮ್ಮನವರಿಗೆ ನೀವು ಪೂಜೆಯನ್ನು ಸಲ್ಲಿಸಿ, ತುಂಬಾ ವಿಶೇಷವಾಗಿರುತ್ತೆ. ಮಹಾಕಾಳಿಯ ಪೂಜೆನ ಆರಾಧನೆ ಮಾಡಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿದರೆ ಒಳ್ಳೆಯದಾಗುತ್ತೆ. ತಾಯಿಯ ಸಮಾನರಿರ್ತಾರಲ್ಲ ಅಂಥವ್ರಿಗೆ ಸಹಾಯ ಮಾಡಿದರೆ ಒಳ್ಳೆಯದು. ಇನ್ನು ಹಸುಗಳಿಗೆ ನೀವು ಸಹಾಯ ಮಾಡೋದ್ರಿಂದ ಅದನ್ನು ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಕರ್ಕಾಟಕ ರಾಶಿಯವರಿಗೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸ್ತಾ, ಇವರ ಅಶುಭ ಫಲಗಳೆಲ್ಲ ಕಡಿಮೆ ಆಗಿ ಶುಭ ಫಲಗಳೇ ಜಾಸ್ತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಹಾಗಾಗಿ ನೀವು ಕೂಡ ಕರ್ಕಾಟಕ ರಾಶಿ ಅಂತ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ATV Karnataka YouTube channel. ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.